ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಶೃಂಗೇರಿಯಲ್ಲಿದ್ದೇನೆ. ನನಗೆ ನನಗಂತೂ ತುಂಬ ಖುಷಿ ಆಗ್ತುಂಟು. ಸುಮಾರು ಹತ್ತು ವರ್ಷಗಳಿಂದ ನಂತರ ನಾನು ಈ ದೇವಸ್ಥಾನಕ್ಕೆ ನಾನು ಬಂದಿದ್ದೇನೆ. ಮದುವೆಯಾಗಿ ಹತ್ತು ವರ್ಷ ಆದ ನಂತರ, ಅದಕ್ಕಿಂತ ಫಸ್ಟ್ ಟೈಮ್ ನಾವು ಬಂದಿದ್ದೆವು. ಆದ ನಂತರ ನಾವೀಗ ಬಂದದ್ದು ಈಗ ಮೊದಲ ಸಾರಿ ಹತ್ತನೇ ವರ್ಷ ನಂತರ ಬಂದಿರೋದು. ಆದ ಕಾರಣ ನನಗೆ ತುಂಬ ಖುಷಿ ಆಗ್ತುಂಟು. ಮಗಳಿಗೆ ಅಕ್ಷರವನ್ನು ಬರೆಸಲಿಕ್ಕೋಸ್ಕರ ನಾವು ಟೆಂಪಲ್ಗೆ ಬಂದಿದ್ದೇವೆ. ಹಾಗಾಗಿ ಟೆಂಪಲನ್ನು ನೋಡಿಕೊಂಡು ಹೋದಾಗೆ ಆಯಿತು, ಮಗಳಿಗೆ ಅಕ್ಷರವನ್ನು ಬರೆಸಿದಾಗೂ ಆಯಿತು. ತುಂಬ ಒಳ್ಳೆಯದಂತೆ ಇಲ್ಲಿ ಬಂದು ಬರೆಸಿ ಹೋದ ನಂತರ ತುಂಬ ಒಳ್ಳೆಯದು ಅಂತ ಹೇಳುವುದನ್ನು ಕೇಳಿದ್ದೇನೆ. ಹಾಗಾಗಿ ನಾವಿಲ್ಲಿಗೆ ಬಂದಿದ್ದೇವೆ. ಬನ್ನಿ ನೋಡ್ಕೊಂಡು ಬರೋಣ ಟೆಂಪಲನ್ನೊಮ್ಮೆ. ಓಕೆ ವೀಕ್ಷಕರೇ, ನಾವೀಗ ಮಗಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಲಿಕ್ಕೆ ನಾವು ಹೋಗ್ತಾ ಇದ್ದೇವೆ. ಹಾಗಾಗಿ ಅಲ್ಲಿವರೆಗೆ ನಿಮ್ಮನ್ನು ನಾನು ಮತ್ತೆ ಭೇಟಿ ಮಾಡ್ತೇನೆ. ಬನ್ನಿ, ಮಗಳಿಗೆ ಎಲ್ಲಿ ಅಕ್ಷ ಅಕ್ಷರವನ್ನು ಭರಿಸೋದು ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ನಾವೀಗ ಒಳಗಡೆ ಬಂದಿದ್ದೇವೆ. ತುಂಬ ಮಂದಿ ಮಕ್ಕಳಿದ್ದಾರೆ, ಕುಳಿತುಕೊಂಡು ಬರೀಲಿಕ್ಕೆ ರೆಡಿಯಾಗಿದ್ದಾರೆ. ಹಾಗಾಗಿ ನಾವು ಕೂಡ ಇಲ್ಲೇ ಬರಿಸಲಿಕ್ಕೆ ರೆಡಿ ಆಗ್ತೇವೆ.
ಜಾಗೃತೆಯಿಂದ ನೆನಪಿಟ್ಕೊಳ್ಳಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು
ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಮೇ ಸದಾ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ
ನಮಸ್ತೆ ಶಾರದಾರೂಪಿ ಕಾಶ್ಮೀರ ಪುರವಾಸಿನಿ ನಿತ್ಯಂ ವಿದ್ಯಾ ಬುದ್ಧಿಂಚ
ವಿದ್ಯಾಂ ಬುದ್ಧಿಂಚ ದೇಹಿ ಮೇ ಅನ್ವಹಂ ಕೃಪಯಾ ದೇವಿ ಪರಮೇಶಿ ಪ್ರಸೀದ ಮೇ ಅಭೀಷ್ಟ ಲಾಲಾತ ದೇವೇಶಿ ಚತುರಾನನ ವಲ್ಲಭೆ ವಿದ್ಯಾಂ ದೇಹಿ ಧನ.
ಅನ್ವಹಂ ಕೃಪಯಾ ದೇವಿ ಪರಮೇಶಿ ಪ್ರಸೀದ ಮೇ ಅಭೀಷ್ಟ ಚತುರಾನನ ವಲ್ಲಭೆ ವಿದ್ಯಾಂ ದೇಹಿ. ನೋಡಿದ್ರಲ್ಲ ವೀಕ್ಷಕರೇ, ಕೇಳಿದ್ರಲ್ಲ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಯಾವ ರೀತಿ ಬರೆಸ್ತಾರೆ ಅಂತೇಳಿ. ಈಗ ನಾವು ಊಟ ಮಾಡೋಣ. ಹಾಗಾಗಿ ತುಂಬ ಹೊಟ್ಟೆ ಹಸ್ ಹಸಿತಾ ಇದೆ, ಊಟ ಮಾಡಲಿಕ್ಕೆ ಹೋಗೋಣ ಬನ್ನಿ. ದೇವರ ಪ್ರಸಾದ ಅಂದರೆ ಯಾರಿಗಿಷ್ಟ ಇಲ್ಲ ತಾನೇ, ಎಲ್ರಿಗೂ ಇಷ್ಟ ತಾನೇ. ಹಾಗಾಗಿ ಹೊಟ್ಟೆ ತುಂಬ ಒಂದು ಊಟ ಮಾಡಿಕೊಂಡು ಮತ್ತೆ ಮನೆಯ ಕಡೆ ನಡೆಯುವ.
ಬನ್ನಿ ನೋಡಿ, ಎಷ್ಟು ಚೆಂದ ಉಂಟು ಈ ಪ್ಲೇಸ್ ಎಲ್ಲ, ತುಂಬ ಚೆಂದ ಉಂಟು. ಶೃಂಗೇರಿ ಅಂದ್ರೇ ಚಂದ, ಅದು ನೋಡಲಿಕ್ಕೇ ಒಂದು ಎರಡು ಕಣ್ಣು ಸಾಲುವುದಿಲ್ಲ. ಬನ್ನಿ ಊಟದ ಕಡೆ ಬನ್ನಿ. ನೋಡಿ ಹಾಲಲ್ಲಿ ಕುಳಿತುಕೊಂಡಿದ್ದೇವೆ. ಇನ್ನೇನು ಊಟ ಇವಾಗ ಬರ್ತದೆ. ಹಬ್ಬ ಊಟ ಅಂತೂ ಆಯಿತು.
ಅಂಚ ಅಂಚ ದೆಪ್ಪು ಅಂಗಿ ಬಿಡ್ಲಿ.
ಇವಾಗ ಒಂದು ಸ್ವಲ್ಪ ಸುತ್ತಾಡಿ ಆಮೇಲೆ ನಾವು ಮನೆಯ ಕಡೆ ಹೋಗ್ತಿದ್ದೇವೆ.
ಅಂಗಿ ಬರ್ತಲ್ಲ. ಅಂಚ ಬಿಡ ಪತ್ತೊಂಡ್ರೆ ಇಜ್ಜೆ ಅಂಗಿನ ಅಂಗಿ ಬಿಡ್ಲೆ ಅಂಚ.
ಅಲ್ಲಿವರೆಗೆ ನೀವು ಈ ಶೃಂಗೇರಿಯ ವೈಭವವನ್ನು ನೀವು ಸಹ ಕಣ್ತುಂಬ ನೋಡಿಕೊಳ್ಳಿ.
ಸೋಕು ಸೆಲ್ಫ್ ಹೊಡಿತ ನೀವು ಬರೀ ಕುಂತ್ರೆ.
ಬನ್ನಿ ವೀಕ್ಷಕರೇ.
ಕೊಯ್ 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 ಅಲ್ಲಪ್ಪ.
ಓಕೆ ವೀಕ್ಷಕರೇ, ಎಲ್ಲ ಸುತ್ತಾಡಿ ಆಯಿತು, ತುಂಬ ಖುಷಿ ಆಯಿತು. ಹತ್ತು ವರ್ಷಗಳ ನಂತರ ಈ ಕ್ಷೇತ್ರಕ್ಕೆ ನಾವು ಬಂದ ಕಾರಣ ಬಂದಿದ್ದೇವಲ್ವ ಅಂತೇಳಿ ನಮಗೆ ಖುಷಿ, ತುಂಬ ಖುಷಿ ಆಯಿತು. ಇನ್ನು ನಾವು ಮನೆಗೆ ಹೊರಡ್ತಿದ್ದೇವೆ. ನಿಮಗೂ ಕೂಡ ಖುಷಿ ಆಯಿತು ಅಂತ ಅಂದ್ಕೊಳ್ತಿದ್ದೇನೆ. ಈ ಕ್ಷೇತ್ರವನ್ನು ನೋಡಿ ಇಷ್ಟ ಆದರೆ, ಖುಷಿ ಆದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೋ, ಸಲಹೆಗಳೇನಾದರೂ ಕೊಡಬೇಕು ಅಂತಿದ್ರೆ ದಯವಿಟ್ಟು ಸಲಹೆಗಳನ್ನು ಕೊಡಿ. ನನಗೆ ಮತ್ತಷ್ಟು ಇಂಪ್ರೂವ್ ಮಾಡಲಿಕ್ಕೆ, ಮತ್ತಷ್ಟು ಚೇಂಜಸ್ ಮಾಡಲಿಕ್ಕೆ ನನಗೆ ಸಹಾಯವಾಗುತ್ತೆ. ಹಾಗಾಗಿ ಸಲಹೆಗಳನ್ನು ಕೊಡ್ತಾ ಇರಿ ಅಂತ ಹೇಳ್ತಾ ನಾನೀಗ ನಾವೀಗ ಹೊರಡ್ತಿದ್ದೇವೆ. ಅಲ್ಲಿವರೆಗೂ ನಿಮಗೆ take care, bye bye, thank you.